ಎಷ್ಟು ಡಿಫ್ರೆನ್ಸ್ ಇದೆ ಏಜ್?
<laughs> Let it be a secret.
ಹಂಗ? ಸರಿ, ನಾನು ಮ್ಯಾಥಮೆಟಿಕ್ಸ್ ಮಾಡಲ್ಲ ಈಗ, ಹೇಳಿ, ಪರವಾಗಿಲ್ಲ.
ಹಾಂ, ಸೊ ಅದೇ ವೇವ್ ಲೆಂತ್. ಈಗ ನೀವೇನಾದ್ರು ಪ್ರಶ್ನೆ ಕೇಳಿ, ಇಬ್ಬರು ಅಟ್ ಅ ಟೈಮ್ ಸಿಂಕಲ್ಲಿ ಒಂದೇ ಉತ್ತರ ಕೊಟ್ಟಿರ್ತೀವಿ.
ಹೌದಾ?
ಆ್ಯಂಡ್ ಸೆಪ್ರೇಟ್ಲಿ ಶಾಪಿಂಗ್ ಹೋಗಿದ್ರು ಇಬ್ಬರು ಒಂದೇ ಥರ ಡ್ರೆಸ್, ಒಂದೇ ಡ್ರೆಸ್ ತೊಗೊಂಡು ಬಂದಿರ್ತೀವಿ.
ಓ,
ಸೊ ಆ ಥರ ಇದ್ರಲ್ಲಿ ಹೋಗ್ತಾ ಇರುತ್ತೆ ನಮ್ಮದು.
ಹಾ.
ಸೊ ಎಲ್ಲೂ ಕ್ಲ್ಯಾಶ್ ಆಗಲ್ಲ. ಏನಾದ್ರು ಡಿಸೈಡ್ ಮಾಡಿದ್ರು ಅಷ್ಟೇ, ಇವತ್ತು ಇದು ತಿನ್ನೋಣ ಅನ್ನಿದ್ದೆ, like smallest of the example, ಇದು ತಿನ್ನೋಣ ಅಂದ್ರೆ ಅವಳಿಗೂ ಅದೇ ಮೂಡಿರುತ್ತೆ, ಹಾಂ, yeah, we'll have this, ಈ ಜಾಗಕ್ಕೆ ಹೋಗೋಣ, ಎಸ್.
ಹ್ಮ್
ಆ್ಯಂಡ್ ಟ್ರಾವೆಲಿಂಗು ಅಷ್ಟೇ, ನಮಗೆ ನಾವು ಫುಲ್ ಪೈಸಾ ವಸೂಲ್ ಟ್ರಾವೆಲರ್ಸ್ ಆಯಿತಾ. ನಮಗೆ ಇಂಚಿಂಚು ನೋಡಬೇಕು ಎಲ್ಲ, ಯಾವುದು ಬಿಡಲ್ಲ. So she's of the same mindset, so ಸರಿ ಹೋಗುತ್ತೆ ನಮಗೆ.
hmm hmm ಯಾ.
<laughs>